ಆ ಗ್ಯಾರಂಟಿಯ ಅನುಷ್ಠಾನಕ್ಕೆ ನಿಮಗೆ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನುವ ಕಾರಣಕ್ಕಾಗಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನವನ್ನು ನೀವು ಬಳಸ್ತೀರಿ ಅಂತಾದರೆ ಹೊಟ್ಟೆಗೆ ಏನು ತಿಂತೀರಿ ಅಂತ ಕೇಳಲಿಲ್ಲ ಯಾಕೆ? ಎಸ್ ಸಿ ಪಿ ಇರ್ಬೋದು, ಟಿ ಎಸ್ ಪಿ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲವನ್ನು ತೆಗೆಯುವುದು, ಬಿಟ್ಟಿ ಭಾಗ್ಯಕ್ಕೆ ಮರ್ಯಾದೆ ಮುಚ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆಯಲ್ಲ, ಇದರಲ್ಲಿ ಮುಖ್ಯವಾಗಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಕೇವಲ ಆರ್ ಎಸ್ ಎಸ್, ಹಿಂದುತ್ವ, ಸನಾತನ ಧರ್ಮ ಬಂದಾಗ ಯದ್ನೋ ಬಿದ್ನೋ ಅಂತ ಭಯಂಕರವಾಗಿ ಕುಣಿದಾಡುವಂಥ ತಾವುಗಳು ತಮ್ಮ ಅಭಿವೃದ್ಧಿಯ ಬುಡಕ್ಕೆ ಕನ್ನ ಕೊರೆತಾ ಇದೆಯಲ್ಲ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ್ದು, ಅದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ? ದಲಿತ ಸಂಘಟನೆಗಳು, ದಲಿತ ಸಮುದಾಯ ನಿಮ್ಮ ಬುಡಕ್ಕೆ ಕತ್ತರಿ ಹಾಕುವ, ಬೆಂಕಿ ಹಾಕುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆಯಲ್ಲ, ಅದಕ್ಕೆ ಯಾಕೆ ಮಾತಾಡೋದಿಲ್ಲ ಅನ್ನೋದು ಈ ಹೊತ್ತಿನ ಪ್ರಶ್ನೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಪಂಚಮಹಾಶತ್ರುಗಳು ಯಾವ ರೀತಿ ಕೆಲಸ ಮಾಡ್ತಾ ಇವೆ ಅನ್ನೋದು ನಮಗೆ ನಿಮಗೆ ಅದು ವೇದ್ಯವಾದ ಸತ್ಯ. ಒಂದು ತಿಂಗಳು ಯಾವುದೋ ಒಂದು ಎರಡು ಯೋಜನೆಯನ್ನು ಕೊಟ್ಬಿಡೋದು, ಇನ್ನೊಂದು ತಿಂಗಳು ಆ ಯೋಜನೆಗಳಿಗೆ ಸರಿಯಾಗಿ ತುಳಸಿ ನೀರು ಬಿಡೋದು, ಆಮೇಲೆ ಅಧಿವೇಶನ ಹತ್ತಿರ ಬರ್ತಾ ಇದೆ ಅಂತನ್ನುವಾಗ ಆ ಯೋಜನೆಗಳಿಗೆ ಮತ್ತಿಷ್ಟು ಒಂದಿಷ್ಟು ಸಣ್ಣ ಸಣ್ಣ ರೀತಿಯಲ್ಲಿ ಅದಕ್ಕೆ ಮತ್ತೆ ಕಾರ್ಯರೂಪಕ್ಕೆ ತರುವಂಥದ್ದು. ಈ ಎಲ್ಲ ರೀತಿಯ ಅಧ್ವಾನಗಳ ಮಧ್ಯೆ ನಿರಂತರವಾಗಿ ಚರ್ಚೆ ಆಗ್ತಾ ಇದ್ದಂಥದ್ದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ, ಪರಿಶಿಷ್ಟ ಜನಾಂಗ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂಥ ಅದಕ್ಕೆ ಮೀಸಲಾಗಿಟ್ಟಂಥ ಏನು ನಿಧಿ ಅಂತಿದೆ, ಆ ನಿಧಿಯಿಂದ ಗ್ಯಾರಂಟಿಗಳಿಗೆ ಅಲ್ಲಿಂದ ಹಣ ತೆಗೆದು ಬಳಸಲಾಗ್ತಾ ಇದೆ. ಅದನ್ನು ತೀವ್ರವಾಗಿ ಬಿಜೆಪಿ ಆಕ್ಷೇಪ ಮಾಡ್ತಾ ಬಂತು. ಮತ್ತೆ ಅದರ ಬಗ್ಗೆ ಬಹಳ ದೊಡ್ಡ ಡಿಬೇಟು ಆಯಿತು. ಆದರೆ ಸರ್ಕಾರಕ್ಕೆ ಒಂದ್ಸರಿ ಇಲ್ಲ, ನಾವು ಅದನ್ನು ಮುಟ್ಲಿಲ್ಲ ಅಂತ ಹೇಳುವಂಥದ್ದು, ಇಲ್ಲ ನಾವು ಅಲ್ಲಿಂದ ತೆಗೆದರೂ ಕೂಡ ಬೇರೆ ಬೇರೆ ಯೋಜನೆಗಳಲ್ಲಿ ಅದನ್ನು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, S C P, T S ಪಿಗೆ ಕೊಟ್ಟಿದ್ದೇವೆ ಅನ್ನುವಂಥ ಬೊಗಳೆ ಬಿಡ್ತಾ ಬಂದದ್ದು. ಇವೆಲ್ಲ ಗೊಂದಲಗಳ ಮಧ್ಯೆ ಅದಕ್ಕೊಂದು ಸ್ಪಷ್ಟತೆ ಇರಲಿಲ್ಲ. ಆದರೆ ದುರಂತ ಏನು ಅಂತಂದರೆ, ಯಾವುದೇ ಯೋಜನೆ ಕೂಡ ಅದರ ಫಲಾನುಭವಿಗಳಿಗೆ ಯಾವ ರೀತಿ ಮುಟ್ಟಬೇಕು, ಎಲ್ಲಿ ಅದು ನಿರ್ದಿಷ್ಟವಾದಂಥ ಯೋಜನೆ ಅದು ತಲುಪುವಿಕೆಯಲ್ಲಿ ಸಾರ್ಥಕ್ಯವನ್ನು ಹೊಂದಬೇಕೋ ಆ ರೀತಿ ಯಾವ ವ್ಯವಹಾರವೂ ನಡೀತಾ ಇಲ್ಲ ಅನ್ನೋದು ಅದು ಸರ್ವಸತ್ಯ. ಅದು ಈಗ ಏನಾಗಿದೆ ಅಂದರೆ ಕರ್ನಾಟಕ ದಿವಾಳಿಯಾಗಿದೆ. ಒಂದು ಕಡೆ ಗುತ್ತಿಗೆದಾರರಿಗೆ ಸಂಬಳ ಇಲ್ಲ, ಬಿ ಎಂ ಟಿ ಸಿ ಇತ್ಯಾದಿ ಬಸ್ಗಳಲ್ಲಿ ನೀವು ಎಲ್ಲರಿಗೂ ಸ್ತ್ರೀಯರಿಗೆಲ್ಲ ಫ್ರೀ ಕೊಟ್ಟು ಅದು ಸಂಪೂರ್ಣವಾಗಿ ಕುಸಿತಾ ಇದೆ. ಅಲ್ಲಿ ಸಂಬಳವನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಬತ್ತೆ ಗಿತ್ತೆ ಬಿಟ್ಬಿಡಿ. ಇನ್ನು ಅನುದಾನದ ಪ್ರಶ್ನೆ ಇಲ್ಲವೇ ಇಲ್ಲ. ಎಲ್ಲ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮುಖದ ಮೇಲೆ ಬಟ್ಟೆ ಹಾಕೊಂಡು ತಿರುಗಾಡುವ ಪರಿಸ್ಥಿತಿ, ಅಭಿವೃದ್ಧಿ ಶೂನ್ಯ, ಸರ್ಕಾರ ನಿಷ್ಕ್ರಿಯ. ಈಗಂತೂ ಕಳೆದ ಒಂದೊಂದೂವರೆ ತಿಂಗಳಿಂದ ಡಿ ಕೆ ಶಿವಕುಮಾರ್, ಹೆಚ್ಚು ಕಮ್ಮಿ ಒಂದೂವರೆ ಏನು ಒಂದು ಮೂರು ತಿಂಗಳೇ ಆಯಿತು. ನವೆಂಬರ್ ಕ್ರಾಂತಿ ಅಂತ ನೀವು ತೆಗೆದುಕೊಂಡ್ರೆ ಎಷ್ಟು ತಿಂಗಳಾಯಿತು ಅಂತ ನೀವು ಲೆಕ್ಕ ಹಾಕ್ಬೋದು. ಈ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣ ರಾಜಕೀಯ ಕುರ್ಚಿ ಕದನ ಇಡೀ ಕರ್ನಾಟಕವನ್ನ ಶೂನ್ಯ ಸಂಪಾದನೆಗೆ ತಂದು ನಿಲ್ಲಿಸಿದೆ. ಯಾವುದೇ ರೀತಿಯ ಕ್ರಿಯಾಶೀಲವಾದಂಥ ಕೆಲಸಗಳು ನಡೀತಾ ಇಲ್ಲ. ಬೆಂಗಳೂರಿನ ಹೊಂಡ ಮುಚ್ಚುವಂಥ ಒಂದು ಕನಿಷ್ಠ ಮಟ್ಟದ ಕೆಲಸವೂ ಆಗ್ತಾ ಇಲ್ಲ ಅನ್ನೋದು ದುರಂತದ ಪರಮಾವಧಿ. ಇದರ ಮಧ್ಯೆ ಈಗ ಚಳಿಗಾಲದ ಅಧಿವೇಶನದಲ್ಲಿ ಇದೇ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ನಿಧಿಯಿಂದ ಇಪ್ಪತ್ತ ಐದು ಸಾವಿರ ಕೋಟಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದಾರೆ ಅನ್ನುವಂಥ ಅಧಿಕೃತ ಅಂಕಿಅಂಶವನ್ನ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವರು ಕೊಟ್ಟಿರೋದು ಈಗ ತೀರಾ ಆಘಾತವನ್ನ, ತಲ್ಲಣವನ್ನ ತಂದಿದೆ. ಹಾಗಾದ್ರೆ ಅದರ ವಿವರಗಳೇನು, ಅದೆಲ್ಲವನ್ನ ನಿಮ್ಮೆದುರು ಇಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, ಬಿಜೆಪಿಯ ಹೇಮಲತಾ ನಾಯಕ್ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮಕ್ಕೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ ಹಣ ಬಿಡುಗಡೆ ಮಾಡಿಲ್ಲ. ಯಾವುದೇ ರೀತಿಯ S C P S T S ಪಿಗೆ ಸಂಬಂಧಪಟ್ಟಂತ ನಿಗಮಗಳೇನಿದೆ ಅದು ಯಾವುದೇ ರೀತಿಯಲ್ಲೂ ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ಇದರ ಬಗ್ಗೆ ವಿವರಗಳನ್ನು ಕೊಡಿ ಅಂತ. ಆವಾಗ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿಟ್ಟ S C P T S P ಅನುದಾನದಲ್ಲಿ ಐದು ಗ್ಯಾರಂಟಿ ಯೋಜನೆಗೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಮೂವತ್ತೆರಡು ಪಾಯಿಂಟ್ ಹದಿನೆಂಟು ಕೋಟಿ ರು ವೆಚ್ಚ ಮಾಡಲಾಗಿದೆ ಅಂತ ಸಮಾಜ ಕಲ್ಯಾಣ ಸಚಿವರು ಎಚ್ ಸಿ ಮಹದೇವಪ್ಪನವರು ಲಿಖಿತ ರೂಪದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ.
ಹಾಗಾದರೆ ಇಲ್ಲಿಯವರೆಗೆ ಬಿಟ್ಟದ್ದೆಲ್ಲ ಬೊಗಳೆ, ನಾವು ಮುಟ್ಟಿಲ್ಲ, ನಾವು ಖರ್ಚು ಮಾಡಿಲ್ಲ, ಒಂದು ರೀತಿ ಆ ರೀತಿ ಉತ್ತರ. ಇನ್ನೊಂದ್ಸರಿ ಬಹಳ ಗಟ್ಟಿಯಾಗಿ ಪ್ರಶ್ನೆ ಮಾಡಿದಾಗ ಇಲ್ಲ ಬಳಸಿದ್ದೇವೆ, ಆದರೆ ಅದನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಕೊಟ್ಟಿದ್ದೇವೆ. ಹಾಗಾಗಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯ ಅನುದಾನದಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗಿಲ್ಲ ಅಥವಾ ಅದನ್ನು ತೆಗೆದು ಬೇರೆ ಯಾವುದೋ ಜಾತಿಗಳಿಗೆ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಆಡ್ತಾ ಇದ್ವಿ. ಈಗ ಈ ಅಂಬೇಡ್ಕರ್ ಹೆಸರಿನಲ್ಲಿರುವಂಥ ಎಲ್ಲ ಸಂಘಟನೆಗಳು, ಆಮೇಲೆ ಆರ್ ಎಸ್ ಎಸ್ಸಿನ ಪ್ರಶ್ನೆ ಬಂದಾಗ ಅತ್ಯಂತ ತ್ವರಿತಗತಿಯಲ್ಲಿ ಮುಗಿಬಿದ್ದಂಥ ದಲಿತ ಸಂಘಟನೆಗಳು ಈಗ ಎಲ್ಲಿಗೆ ಹೋಗಿದ್ದಾವೆ? ಈ ಪ್ರಶ್ನೆಗೆ ಯಾಕೆ ಉತ್ತರವನ್ನ ಅವರು ಕೇಳ್ತಾ ಇಲ್ಲ? ನಮ್ಮ ಅಭಿವೃದ್ಧಿ ಮತ್ತು ನಮ್ಮ ವಿಕಾಸಕ್ಕೆ ಪ್ರತ್ಯೇಕವಾಗಿ ಸಾಂವಿಧಾನಿಕವಾಗಿ ಮೀಸಲಾಗಿಟ್ಟಂಥ ಈ ಹಣವನ್ನ ನಿಮ್ಮ ಮತಗಳಿಕೆಗೆ ಆಮಿಷದ ರೂಪದಲ್ಲಿ, ಲಂಚದ ರೂಪದಲ್ಲಿ ಕೊಟ್ಟಂತ ಈ ಪಂಚಮಹಾ ಗ್ಯಾರಂಟಿಗಳೇನಿದೆ, ಆ ಗ್ಯಾರಂಟಿಯ ಅನುಷ್ಠಾನಕ್ಕೆ ನಿಮಗೆ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನುವ ಕಾರಣಕ್ಕಾಗಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನವನ್ನು ನೀವು ಬಳಸ್ತೀರಿ ಅಂತಾದ್ರೆ ಹೊಟ್ಟೆಗೇನು ತಿಂತೀರಿ ಅಂತ ಕೇಳಲಿಲ್ಲ ಯಾಕೆ? ಭೀಮ್ ಆರ್ಮಿ ಸಂಘಟನೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ಹೊರಟಂತ ಪ್ರಿಯಾಂಕ್ ಖರ್ಗೆ ಅವರೇ ಬೆನ್ನಿಗೆ ನಿಂತದ್ದು, ಪ್ರಿಯಾಂಕ್ ಖರ್ಗೆ ಅವರೇ ನಾನೇ ಅವರನ್ನ ಪೋಷಿಸ್ತಾ ಇದ್ದೇನೆ ಅಂತ ಘೋಷಿಸಿದ್ದು, ಇಡೀಯದಾಗಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವ ನೆಲೆಯಲ್ಲಿ ಜಾತಿಯನ್ನ ಇಟ್ಕೊಂಡು ಹೋರಾಟವನ್ನ ಮಾಡಿದ್ರಲ್ಲ, ಅದೇ ಭೀಮ್ ಆರ್ಮಿ ಅವರಿಗೆ ನಾನು ಕೇಳ್ತಾ ಇದ್ದೇನೆ, ನಿಮ್ಮ ಸಮಾಜದ ಅಂದ್ರೆ ದಲಿತರ ಉದ್ಧಾರಕ್ಕಾಗಿ, ಅವರ ವಿಕಾಸಕ್ಕಾಗಿ, ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮೀಸಲಾಗಿಟ್ಟಂತ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನದ ಹಣವನ್ನ, ಅದರಲ್ಲೂ ಇಪ್ಪತ್ತೈದು ಸಾವಿರ ಕೋಟಿ ಅದನ್ನ ಗ್ಯಾರಂಟಿಗಳಿಗಾಗಿ ಬಳಸಿದ್ದಾರಲ್ಲ, ಇದನ್ನ ಯಾಕೆ ಪ್ರಶ್ನಿಸುವುದಿಲ್ಲ? ಈ ಸರ್ಕಾರ ಕಂಪ್ಲೀಟ್ ಆಗಿ ಮಾಡ್ತಾ ಇರುವಂಥದ್ದೇ ಇದು. ಯಾವ ಹಣ ಯಾವುದಕ್ಕಾಗಿ ಮೀಸಲಾಗಿಟ್ಟಿದೆಯೋ ಅದಕ್ಕೆ ಬಳಸುವುದಿಲ್ಲ. ಯಾಕೆಂತಂದ್ರೆ ಇವರಿಗೆ ಹಣದ ಆಯವ್ಯಯದಲ್ಲಿ ಒಂದು ಸುಭದ್ರತೆ ಇಲ್ಲ, ಬೊಕ್ಕಸದಲ್ಲಿ ಹಣ ಇಲ್ಲ, ಬಿಟ್ಟಿ ಭಾಗ್ಯಗಳು ಮತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕಾಗಿ ನೀವು ಲೆಕ್ಕಾಚಾರ ಇಲ್ಲದೇನೆ ನಂದೋರಾಯನ ಭಂಡಾರದ ರೀತಿಯಲ್ಲಿ ಹಂಚುವ ಹಣ ಇದೆಯಲ್ಲ, ಅದರ ಪರಿಣಾಮ ಏನಾಗಿದೆ ಅಂತಂದ್ರೆ ನಿರ್ದಿಷ್ಟವಾದಂಥ ಕೆಲಸಗಳಿಗೆ, ಅಭಿವೃದ್ಧಿ ಕೆಲಸಗಳಿಗೆ, ಮೇಂಟೆನೆನ್ಸ್ಗಳಿಗೆ ಅಥವಾ ಬಟವಾಡೆಗೆ ಹಣದ ಕೊರತೆ, ಹಣ ಇಲ್ಲ. ಆದ್ರಿಂದ ಎಲ್ಲೆಲ್ಲಿ ಇದೆ ನೋಡಿ, ಎಸ್ ಸಿ ಪಿ ಇರ್ಬೋದು, ಟಿ ಎಸ್ ಪಿ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲವನ್ನು ತೆಗೆಯುವುದು, ಬಿಟ್ಟಿ ಭಾಗ್ಯಕ್ಕೆ ಮರ್ಯಾದೆ ಮುಚ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆಯಲ್ಲ. ಇದರಲ್ಲಿ ಮುಖ್ಯವಾಗಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಪರಿಶಿಷ್ಟ ಜಾತಿಗೆ ಅನ್ಯಾಯ ಆಗ್ತಾ ಇದೆ, ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಆಗ್ತಾ ಇದೆ. ತಳಮೂಲದ ಅಶಕ್ತ ಜನಾಂಗಕ್ಕೆ ಅವರ ಶಕ್ತಿ ತುಂಬುವಿಕೆಗೆ ಮೀಸಲಾಗಿಟ್ಟಂತ ಅನುದಾನಕ್ಕೆ ಕತ್ತರಿ ಹಾಕ್ತಾರೆ, ಕನ್ನ ಹಾಕ್ತಾರೆ ಅಂತ ಆದ್ರೆ, ಹಾಗಾದ್ರೆ ಈ ಭೀಮ್ ಆರ್ಮಿ ಸಂಘಟನೆ, ದಲಿತ ಸಂಘಟನೆ, ಅಹಿಂದ ನಾಯಕ ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಹಿಂದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಲ್ತಿರಲ್ಲ, ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲೇ ನಿಮ್ಮ ಅನುದಾನಕ್ಕೆ ಕತ್ತರಿ ಹಾಕುವ, ಕನ್ನ ಹಾಕುವ ಕೆಲಸ ಮಾಡಿದೆ. ಹಾಗಾದರೆ ಇದಕ್ಕೆ ಇದರ ವಿರುದ್ಧ ಯಾಕೆ ಪ್ರತಿಭಟಿಸುವುದಿಲ್ಲ? ಇದರ ವಿರುದ್ಧ ಯಾಕೆ ನೀವು ಮಾತಾಡ್ತಾ ಇಲ್ಲ? ದಲಿತ ಸಂಘಟನೆಗಳು, ದಲಿತ ಸಮುದಾಯ ನಿಮ್ಮ ಬುಡಕ್ಕೆ ಕತ್ತರಿ ಹಾಕುವ, ಬೆಂಕಿ ಹಾಕುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆಯಲ್ಲ, ಅದಕ್ಕೆ ಯಾಕೆ ಮಾತಾಡೋದಿಲ್ಲ ಅನ್ನೋದು ಈ ಹೊತ್ತಿನ ಪ್ರಶ್ನೆ. ಈ ಸಂದರ್ಭದಲ್ಲಿ ಬಿಜೆಪಿಯ ಹೇಮಲತಾ ನಾಯಕ್ ಅವರು ಕೇಳಿದ ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿದಂತ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪನವರು ಕೊಟ್ಟಂತ ಉತ್ತರದಲ್ಲೇ ಒಂದಿಷ್ಟು ಡಿಟೇಲ್ಸ್ ಇದೆ, ಅದು ನಿಮ್ಮ ಗಮನಕ್ಕಾಗಿ ಇಟ್ಟು ಮುಂದುವರಿಯೋಣ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಪ್ಪತ್ತ್ಮೂರು ಲಕ್ಷದ ಮೂವತ್ತೈದು ಸಾವಿರದ ಒಂದೂರ ತೊಂಬತ್ತೇಳು ರೂಪಾಯಿಯನ್ನ ಪರಿಶಿಷ್ಟ ಜಾತಿಗೆ, ಒಂಬತ್ತು ಲಕ್ಷದ ಹದಿನಾಲ್ಕು ಸಾವಿರದ ಇಪ್ಪತ್ತೈದನ್ನ ಇಪ್ಪತ್ತೈದು ರೂಗಳನ್ನ ಪರಿಶಿಷ್ಟ ಪಂಗಡದವರು ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದಾರೆ. ಹಾಗಾದರೆ ಗೃಹಲಕ್ಷ್ಮಿ ಫಲಾನುಭವಿಗಳು ಈ S C P T S P ಹಣದಿಂದ ಅವರು ಪ್ರಯೋಜನ ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ಲೆಕ್ಕಾಚಾರಕ್ಕೆ ಇರುವ ವೈಜ್ಞಾನಿಕ ಲೆಕ್ಕಾಚಾರ ಏನು? ಅದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ದಲಿತ ಸಮುದಾಯಕ್ಕೆ ಅದು ಮುಟ್ಟಿದೆ ಅನ್ನೋದಕ್ಕೆ ಅವರು ಕೊಡುವ ಟೋಟಲ್ ಆದಂಥ ವೇಗ ಆದಂಥ ಲೆಕ್ಕಾಚಾರವೇ ಹೊರತು ಇದು ಪ್ರತ್ಯೇಕವಾದಂಥ ಸೂಕ್ಷ್ಮವಾದಂಥ ಲೆಕ್ಕಾಚಾರ ಅಲ್ಲ. ಅನ್ನಭಾಗ್ಯದಡಿ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಅರವತ್ತೈದು ಲಕ್ಷದ ಐವತ್ನಾಲ್ಕು ಸಾವಿರದ ಐನೂರ ಮೂವತ್ತು ರೂಪಾಯಿಯನ್ನ, ಪರಿಶಿಷ್ಟ ಪಂಗಡಕ್ಕೆ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ರೂಪಾಯಿಯನ್ನ, ಯುವ ನಿಧಿಗೆ ಪರಿಶಿಷ್ಟ ಜಾತಿ ನಲವತ್ತೆರಡು ಸಾವಿರದ ಏಳ್ನೂರ ತೊ ಎಪ್ಪತ್ತೆರಡು ರೂಪಾಯಿಗಳನ್ನು, ಪರಿಶಿಷ್ಟ ಪಂಗಡ ಹದಿನೇಳು ಸಾವಿರದ ಐನೂರ ಅರವತ್ತಾರು ರೂಪಾಯಿಗಳನ್ನು ಇದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಫಲಾನುಭವಿಗಳಿಗೆ ಕೊಡಲಾಗಿದೆ. ಇನ್ನು ಗೃಹಜ್ಯೋತಿ ಮತ್ತು ಶಕ್ತಿ ಫಲಾನುಭವಿಗಳ ಅಂಕಿಅಂಶಕ್ಕಾಗಿ ಇಂಧನ ಹಾಗೂ ಸಾರಿಗೆ ಇಲಾಖೆಯನ್ನು ಸಂಪರ್ಕಿಸಿದ್ದೇವೆ ಅಂತ ಹೇಳ್ತಾರೆ. ಇಲ್ಲಿರುವ ಪ್ರಶ್ನೆ, ಯಾವ ಅನುದಾನ ಯಾವ ಕಾರಣಕ್ಕಾಗಿ ಮೀಸಲಾಗಿದೆ ಅನ್ನುವಂಥ ನೆಲೆಯಲ್ಲಿ ಅಲ್ಲಿಗೆನೇ ಅದನ್ನ ವಿನಿಯೋಗ ಮಾಡಬೇಕು ಅನ್ನೋದು ಬಹಳ ಮೂಲಭೂತವಾದಂಥ ಕ್ರೈಟೀರಿಯವೇ ಹೊರತು ನೀವು ಆ ಹಣವನ್ನು ತೆಗೆದು ಇನ್ನೊಂದು ಗೃಹಲಕ್ಷ್ಮಿ ಯೋಜನೆಗೋ, ಶಕ್ತಿ ಯೋಜನೆಯೋ, ಇನ್ನೊಂದು ಯೋಜನೆಗೋ, ಯುವ ನಿಧಿಯೋ ಅಲ್ಲಿಗೆ ನೀವು ಪ್ಯಾಚಪ್ ಮಾಡ್ತೀರಿ, ಮೇಕಪ್ ಮಾಡ್ತೀರಿ. ಮಾನ ಉಳಿಸ್ಕೊಳ್ಳೋದಕ್ಕಾಗಿ ಎಲ್ಲೆಲ್ಲಿಂದಲೋ ದುಡ್ಡು ತೆಗೆದು ಈ ಕಿಸೆಯನ್ನು ತೆಗೆದು ಆ ಕಿಸೆಗೆ ಹಾಕಿ, ಆ ಕಿಸೆಯನ್ನು ತೆಗೆದು ಮತ್ತೆ ಇದೇ ಕಿಸೆಗೆ ಹಾಕಿ, ಈ ಥರದ ವ್ಯವಹಾರ ಮಾಡೋದು ಎಷ್ಟರ ಮಟ್ಟಿಗೆ ಒಂದು ಆಡಳಿತಾತ್ಮಕ ಸೂಕ್ಷ್ಮತೆ, ದಕ್ಷತೆ ಮತ್ತು ವೈಜ್ಞಾನಿಕತೆ ಅನ್ನೋದನ್ನು ಎಚ್ ಸಿ ಮಹದೇವಪ್ಪನವರಷ್ಟೇ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ಉತ್ತರಿಸಬೇಕು. ಬುದ್ಧಿಜೀವಿಗಳು, ಎಡಪಂಥೀಯರು, ಅಹಿಂದನ ಬೆನ್ನೆ ಹಿಂದೆ ನಿಂತಂಥ ಬಹುದೊಡ್ಡ ಸಮುದಾಯ. ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದರೆ ನಾವು ಇಡೀ ರಾಜ್ಯಕ್ಕೆ ಬೆಂಕಿ ಹಾಕ್ತೇವೆ ಅಂತ ಹೊರಟಂತ ಉಮೇದುವಾರರು ತಮ್ಮ ಜನಾಂಗದ ಅಭಿವೃದ್ಧಿಗೆ ಮೀಸಲಾಗಿಟ್ಟಂತ ಅನುದಾನಕ್ಕೆ ಕನ್ನ ಕೊರದಾಗ್ಲೂ ಕೂಡ ಇಪ್ಪತ್ತೈದು ಸಾವಿರ ಕೋಟಿಯನ್ನು ಅಲ್ಲಿಂದ ಎತ್ತಿದ್ದಾರೆ. ಅದರ ಬಗ್ಗೆ ತುಟಿ ಪಿಟಕ್ಕನ್ನದೇ ಇರುವಂತ ನಿಮ್ಮ ಮೌನದ ಹಿಂದೆ ಇರುವ ರಾಜಕಾರಣ ಏನು? ಇದು ಈ ರಾಜ್ಯದ ಜನ ಪ್ರಶ್ನಿಸ್ತಾ ಇರುವಂಥದ್ದು. ದಲಿತ ಕಾರ್ಡನ್ನ, ಅಹಿಂದ ಕಾರ್ಡನ್ನ ಟ್ರಂಪ್ ಕಾರ್ಡ್ ರೀತಿಯಲ್ಲಿ ಬಳಸ್ತಾ ಕೇವಲ ಆರ್ ಎಸ್ ಎಸ್, ಹಿಂದುತ್ವ, ಸನಾತನ ಧರ್ಮ ಬಂದಾಗ ಯದ್ನೋ ಬಿದ್ನೋ ಅಂತ ಭಯಂಕರವಾಗಿ ಕುಣಿದಾಡುವಂಥ ತಾವುಗಳು ತಮ್ಮ ಅಭಿವೃದ್ಧಿಯ ಬುಡಕ್ಕೆ ಕನ್ನ ಕೊರೆತಾ ಇದೆಯಲ್ಲ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ್ದು, ಅದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ? ಈ ಜಾಣ ಕಿವುಡು ಮತ್ತು ಜಾಣ ಮೌನ, ಅದರ ಹಿಂದಿರುವಂತ ನಿಮ್ಮ ತರ್ಕ ಏನು? ಅಥವಾ ನೀವು ಫಲಾನುಭವಿಗಳ ಈ ಸರ್ಕಾರದ ಒಟ್ಟು ಭ್ರಷ್ಟಾಚಾರದಲ್ಲಿ ಅನ್ನುವ ಪ್ರಶ್ನೆಯನ್ನ ಬಿಜೆಪಿ ಅಷ್ಟೇ ಅಲ್ಲ, ಜನರೂ ಕೇಳ್ತಾ ಇದ್ದಾರೆ. ಎಲ್ಲಿಂದ ಎಲ್ಲಿಗೆ ಬಂತು ನೋಡಿ. ನಾವು ಬಹಳಷ್ಟು ಸಾಂವಿಧಾನಿಕವಾಗಿ ದಲಿತರಿಗೆ ಏನು ಕೊಟ್ಟಿಲ್ಲ, ಧ್ವನಿ ಕಳ್ಕೊಂಡಂಥ ಸಮಾಜಕ್ಕೆ ಏನು ಕೊಟ್ಟಿಲ್ಲ, ತಳ ಸಮುದಾಯಕ್ಕೆ ಏನು ಕೊಟ್ಟಿಲ್ಲ, ಎಲ್ಲ ಅವ್ರ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತೇವೆ. ಆದರೆ ಸರ್ಕಾರಿ ಸೌಲಭ್ಯಗಳು ಏನಿದೆ ಅದು ಸರಿಯಾದ ರೀತಿಯಲ್ಲಿ ಈ ಎಪ್ಪತ್ತು ವರ್ಷಗಳಲ್ಲಿ ಹಂಚಲ್ಪಟ್ಟಿದ್ದಿದ್ರೆ, ಈಗ ಏನು ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಮೋದಿಯವರ ಸರ್ಕಾರ ಸರ್ಕಾರಿ ಯೋಜನೆಗಳ ಬಗ್ಗೆ ಕರಾರುವಕ್ಕಾದಂಥ ಅನುಷ್ಠಾನದ ಒಂದು ರೀತಿ ನೀತಿ ಮಾರ್ಗವನ್ನು ಅನುಸರಿಸ್ತಾ ಇದೆಯಲ್ಲ, ಅದನ್ನ ಈ ಎಪ್ಪತ್ತು ವರ್ಷಗಳಲ್ಲಿ ಆಳಿದಂಥ ಸರ್ಕಾರಗಳು ಅದರಲ್ಲಿ ಒಂದು ಕನಿಷ್ಠ ಮಟ್ಟದ ಕಾಳಜಿಯನ್ನು ಹೊಂದಿದ್ದಿದ್ರೆ ಈ ದೇಶದಲ್ಲಿ ಈಗಲೂ ಕೂಡ ಒಳ ಮೀಸಲಾತಿ, ಹೊರ ಮೀಸಲಾತಿ ಅಥವಾ ಮೀಸಲಾತಿಯ ಹೆಚ್ಚಳ ಇಂಥ ಪ್ರಶ್ನೆಗಳೇ ಬರ್ತಿರ್ಲಿಲ್ಲ ಅಂತ. ಅಲ್ಲ, ಪ್ರಶ್ನೆಗಳು ಯಾಕೆ ಬರ್ತಾ ಇವೆ ಅಂತಂದ್ರೆ ನಿಜವಾಗಿ ಯಾರಿಗೆ ಸಲ್ಲಬೇಕೋ ಮುಟ್ಟಬೇಕೋ ಅದರ ವಿನಿಯೋಗ ಆಗಬೇಕಿತ್ತು, ಆ ವಿನಿಯೋಗದ ಅವಲೋಕನ ಆಗಬೇಕಿತ್ತು, ಇವ್ಯಾಲ್ಯುವೇಷನ್ ಆಗಬೇಕಾಗಿತ್ತು. ಕನಿಷ್ಠ ಪಕ್ಷ ಹತ್ತು ವರ್ಷಕ್ಕೊಮ್ಮೆ ಆದರೂ ಸರ್ಕಾರಿ ಸೌಲಭ್ಯಗಳು ಕೊಟ್ಟಿದ್ದರ ಪರಿಣಾಮ ಏನಾಗ್ತಾ ಇದೆ, ಆ ಸಮಾಜ ಎಷ್ಟು ಪರ್ಸೆಂಟು ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ, ಈ ಥರದ ಯಾವ ಲೆಕ್ಕಾಚಾರವೂ ಇಲ್ಲ ಅಂತ. ಹುಡುಗುತ್ತಿಗೆ ವ್ಯವಹಾರ.
ಯಾರೋ ಏನೋ ಕೇಳಲಿಕ್ಕೆ ಬರ್ತಾರೆ, ಅವರು ಪ್ರತಿಭಟನೆ ಮಾಡದೇ ಇರಲಿ ಅಂತ ಅವ್ರಿಗೊಂದಿಷ್ಟು ಕೊಟ್ಟು ಬಾಯಿ ಮುಚ್ಚಿ ಕಳಿಸೋದು. ಇಂಥ ಒಂದು ಅವ್ಯವಹಾರ, ಭ್ರಷ್ಟಾಚಾರ, ಅವೈಜ್ಞಾನಿಕವಾದಂಥ ಒಲೆ ವಿಲೇವಾರಿಯಿಂದಲೇ ದೇಶ ಇವತ್ತಿಗೂ ಈ ಸ್ಥಿತಿಯಲ್ಲಿದೆ. ಕರ್ನಾಟಕ ಸರ್ಕಾರ ಈ ದಲಿತರ ನಿಧಿಯನ್ನು ಇನ್ ಇಷ್ಟು ಬೃಹತ್ ಪ್ರಮಾಣದಲ್ಲಿ ಬಳಸಿರುವುದು ಬಹುಶಃ ಇತಿಹಾಸದಲ್ಲಿ ಇದು ಪ್ರಥಮ ಬಾರಿ ಇರಬೇಕು ಅಂತ ಅನಿಸ್ತದೆ. ಅದರ ಜೊತೆಗೆ ಇದು ದಲಿತರಿಗೆ ಮಾಡಿದಂಥ ಅನ್ಯಾಯ ಅಷ್ಟೇ ಅಲ್ಲ, ದಲಿತರ ನಿಧಿಯ ಹಗಲು ದರೋಡೆ. ಇದನ್ನು ಸ್ವತಃ ಫಲಾನುಭವಿಗಳು, ದಲಿತರು, ಧ್ವನಿ ಕಳ್ಕೊಂಡವರು, ತಳ ಸಮುದಾಯದವರು, ಇವರೆಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕು. ಕೇವಲ ಸಿದ್ದರಾಮಯ್ಯನವರು ಅಹಿಂದ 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 ಅಂತ ಅಂದ್ಕೊಳ್ಳೇನೆ ಪ್ರತಿಭಟನೆ ಮಾಡಿ ಅವರ ಹಿಂದೆ ನಿಂತು ನಾವು ಅವರ ಬೆಂಗಾವಲಿಗೆ ನಿಲ್ತೇವೆ ಅಂತ ಪೋಸ್ಟ್ ಕೊಡೋದಲ್ಲ, ನಿಜವಾದ ಹಕ್ಕಿಕತ್ತು ಏನಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡಷ್ಟು ಆ ಸಮಾಜಕ್ಕೆ ಭವಿಷ್ಯದಲ್ಲಿ ಒಳ್ಳೆಯದು ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ.